ಒಂದು ಜಸ್ಟ್ ಒಂದು ಡೌಟ್ ಮೇಲೆ ಜಸ್ಟ್ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಏನೋ ಮಾಡಿದ್ದಾರೆ ಅಂತ ಅಲ್ಲ ಕರೆದಿದ್ದಾರೆ ಪ್ರಜೆಗೂ ಕರೀತಾರೆ ಅವ್ರಿಗೆ ಡೌಟ್ ಬಂದ್ರೆ ಕರೆದಿದ್ದಾರೆ ಅಷ್ಟೇ ಅದನ್ ಬಿಟ್ರೆ ಇನ್ನೇನು ಬೇರೆ ಏನು ಇಲ್ಲ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈವನ್ ಪೊಲೀಸ್ನವ್ರು ಮಾಡಿ ಇನ್ವೆಸ್ಟಿಗೇಷನ್ ಅಲ್ಲಿ ತೊಂದರೆ ಮಾಡೋದು ಕೂಡ ನಮ್ಗೂ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಪೊಲೀಸ್ನವ್ರು ಮಾಡ್ತಾರೆ ಇನ್ವೆಸ್ಟಿಗೇಷನ್ ಅನ್ನೆಸರಿ ನಾವು ಇಂಟರ್ಫೆರೆನ್ಸ್ ಆಗೋದು ಸರಿಯಲ್ಲ ಸೊ ಈಗ ಹೇಳಿದೀವಿ ಯಾವುದೇ ರೀತಿ ತೊಂದರೆನೂ ಇಲ್ಲ ಅವ್ರು ಆರಾಮಾಗಿ ಅವ್ರ ಪಾರ್ಗ ಅವ್ರು ಕೂತಿದ್ದಾರೆ ಅವ್ರ ಪಾರ್ಗ ಅವ್ರ ಸ್ಟೇಟ್ಮೆಂಟ್ ನನಗೇನು ಗೊತ್ತಿಲ್ಲ ಅನ್ನೋದು ಸಂಬಂಧಪಟ್ಟ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ ಕೊಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಏನೋ ಅದೇನು ಸಮಸ್ಯೆ ಆಗಿದೆ ಅದೇನು ಸಮಸ್ಯೆ ಇಲ್ಲ ಅದೆಷ್ಟು ಮಾಡ್ತಾ ಇದ್ದಾರೆ ಪೊಲೀಸ್ನವ್ರು ಅವ್ರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಲ್ಪ ಅರೆಸ್ಟ್ ಮಾಡಿಲ್ಲ ಇದು ವಿಚಾರಣೆ ಕರೆದಿರೋದು ಅಲ್ಲ ಅವ್ರು ವಿಚಾರಣೆ ಮಾಡ್ಬೇಕಾದ್ರೆ ಅದು ಅವ್ರ ಹತ್ರ ಮಾತಾಡೋಕೆ ಅವಶ್ಯಕತೆ ಬೀಳೋದಿಲ್ಲ ಆಸ್ ಪರ್ ಲಾ ಪ್ರಕಾರ ಆ್ಯಸ್ ಅ ಲಾಯರ್ ನಾನು ಬಂದಿದ್ದೀನಿ ಜಸ್ಟ್ ಒಂದು ಮಾತಾಡಿದ್ದೀನಿ ಅವ್ರಿಗೆ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಗೆ ಒಳಗಡೆ ನಿಮ್ಗೆ ಕರಿತೀವಿ ಸರ್ ಅಂತ ಹೇಳಿದ್ವಿ ಯಾಕಂದರೆ ಕಂಪ್ಲೀಟ್ಲಿ ಅವ್ರ ಇನ್ವೆಸ್ಟಿಗೇಷನ್ ಕೂಡ ನಾವು ಕೂಡ ತೊಂದರೆ ಮಾಡಬಾರ್ದು ಸೊ ಅವರೇನೋ ಕೇಳಿದ್ರು ಅವ್ರು ಏನೂ ಅರೆಸ್ಟ್ ಮಾಡಿಲ್ಲ ಜಸ್ಟ್ ವಿಚಾರಣೆಗೆ ಕರೆದಿದ್ದಾರೆ ವಿಚಾರಣೆ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಇದಾರೆ ಇಷ್ಟೇ ಆಗಿರ್ತಕ್ಕಂಥ ಅಫೆನ್ಸ್ ಗಳಲ್ಲಿ ಕಾಗ್ನೈಸಬಲ್ ಅಫೆನ್ಸ್ ನಾನ್ ಕಾಗ್ನೈಸಬಲ್ ಅಫೆನ್ಸ್ ಇರುತ್ತೆ ಕೆಲವೊಂದು ಅಫೆನ್ಸ್ ಗಳಿಗೆ ನೋಟಿಸ್ ಕೊಡಬೇಕು ಅಂತ ಕಾನೂನು ಇರಲ್ಲ ಕೆಲವೊಂದು ಕರೆದಿರ್ತಾರೆ ಕೆಲವೊಂದ್ರಲ್ಲಿ ನೋಟಿಸ್ ಕೊಡ್ತಾರೆ ಇದ್ರಲ್ಲಿ ನೋಟಿಸ್ ಕರೆದಿದ್ದಾರೆ ಅಷ್ಟೇ ಅವ್ರಿಗೆ ಗೌಟ್ ಬಂದಿದ್ದಾಗ ಕರೆದಿದ್ದಾರೆ ಬೆಳಗಿನ ಜಾವ ಹೋಗಿ